ಇಂದಿನ ವಿಡಿಯೋಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಇಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಬಿಜೆಪಿ ತಮಿಳುನಾಡಿನಲ್ಲಿ ಏಕೆ ಪಾದಾರ್ಪಣೆ ಮಾಡಲಾಗುತ್ತಿಲ್ಲ ಎಂಬುದರ ಆಳವಾದ ವಿಶ್ಲೇಷಣೆಗೆ ಪ್ರವೇಶಿಸುತ್ತೇವೆ. ಭಾರತದಲ್ಲಿ ಬಹುಮಟ್ಟಿಗೆ ಪ್ರಭುತ್ವ ಹೊಂದಿದರೂ ಬಿಜೆಪಿ ತಮಿಳುನಾಡಿನಲ್ಲಿ ತೀರಾ ಅಂಚಿನ ಪಾತ್ರವನ್ನೇ ವಹಿಸಿದೆ. ತಮಿಳುನಾಡಿನ ವಿಶಿಷ್ಟ ರಾಜಕೀಯ ಸತ್ವ, ಗುರುತಿನ ತೀವ್ರತೆ ಮತ್ತು ಬಿಜೆಪಿ ತೆಗೆದುಕೊಂಡ ಮಾರ್ಗ ಇಲ್ಲಿ ಸ್ಪಂದಿಸದ ಕಾರಣಗಳೇ ಇದರ ಹಿಂದೆ ಇದೆ. ಈಗ ನಾವು ಈ ವಿಷಯವನ್ನು ವಿಶ್ಲೇಷಿಸೋಣ. ತಮಿಳುನಾಡಿನ ರಾಜಕೀಯ ಪೀಠಿಕೆ ಭಾರತದಲ್ಲಿನ ಬೇರೆ ಯಾವ ರಾಜ್ಯದಂತೆ ಇಲ್ಲ. ತುರ್ತು ಸ್ಥಿತಿಯ ನಂತರದಿಂದ ಹಿಡಿದು 2014ರ ಮೋದಿ ಅಲೆವರೆಗೆ ಬಿಜೆಪಿಗೆ ತಮಿಳುನಾಡಿನಲ್ಲಿ ಶ್ರದ್ಧಾಸ್ಪದ ಮತದಾರರನ್ನು ನಿರ್ಮಾಣ ಮಾಡುವುದು ಅಸಾಧ್ಯವಾಗಿದೆ. ಇಲ್ಲಿ ರಾಜಕೀಯವನ್ನು ದ್ರಾವಿಡ ಪಕ್ಷಗಳು ಡಿಎಂಕೆ ಮತ್ತು ಎಐಎಡಿಎಂಕೆ ನಿವೃತ್ತಿ, ಭಾಷಾ ಹೋರಾಟ ಮತ್ತು ಬ್ರಾಹ್ಮಣ್ಯ ವಿರೋಧಿ ಚಳವಳಿಗಳಿಂದ ಆಳುತ್ತಿವೆ. ಹಿಂದುತ್ವದ ತತ್ವದಲ್ಲಿ ಬೇರೂರಿರುವ, ಹಿಂದುಳಿದವರ ಪರವಾಗಿ ಪ್ರತೀಕವಾಗದ ಬಿಜೆಪಿ ಈ ಹಿನ್ನೆಲೆಯೊಂದಿಗೆ ಹೊಂದಿಕೆಯಾಗಿಲ್ಲ. ಮೋದಿ ಜನಪ್ರಿಯತೆಯ ಶಿಖರದಲ್ಲಿಯೂ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಲು ಮೈತ್ರಿ ಕೊಡಲಿಲ್ಲದಿದ್ದರೆ ಮಿಕ್ಕದೇನೂ ಆಗಲಿಲ್ಲ. ತಮಿಳುನಾಡಿನ ರಾಜಕೀಯ ಮೂಲತತ್ವವೆಂದರೆ ದ್ರಾವಿಡ ತತ್ವಜ್ಞಾನ, ವಿಚಾರವಾದ, ಸೌಜನ್ಯ ನಿಷ್ಠೆ, ಜಾತಿ ನ್ಯಾಯ ಮತ್ತು ಭಾಷಾ ಹೆಮ್ಮೆ. ಬಿಜೆಪಿಯು ಅದಕ್ಕೆ ವಿರುದ್ಧವಾದ ಹಿಂದುತ್ವ, ಸಂಸ್ಕೃತೀಕರಣ ಮತ್ತು ಕೇಂದ್ರೀಕರಣವನ್ನು ಪ್ರತಿನಿಧಿಸುತ್ತದೆ. ಇದನ್ನು ಅನೇಕರು ಹಿಂದಕಿತನವೆಂದು ಕಾಣುತ್ತಾರೆ. ಪವಿತ್ರತೆಯ ಚಿಹ್ನೆಗಳನ್ನು ಪ್ರಚಾರ ಮಾಡುವುದು, ದೇವಸ್ಥಾನ ರಾಜಕಾರಣ, ಒಂದು ರಾಷ್ಟ್ರ ಘೋಷಣೆ ಎಲ್ಲ ಈ ಹಂತಗಳಲ್ಲಿ ಡಿಎಂಕೆ ವಿರೋಧ ವ್ಯಕ್ತಪಡಿಸುತ್ತವೆ. ಇದನ್ನು ಬ್ರಾಹ್ಮಣ್ಯ ಪ್ರಾಬಲ್ಯ ಹಾಗೂ ತಮಿಳು ಗುರುತು ಕಳೆದು ಹೋಗುವ ಆತಂಕದಂತೆ ತೀವ್ರವಾಗಿ ಪ್ರತಿಕ್ರಿಯೆ ನೀಡಲಾಗುತ್ತದೆ. ಹಿಂದಿಯ ಒತ್ತಾಯ ಬಿಜೆಪಿಗೆ ತೀವ್ರ ಹಿನ್ನಡೆಯಾಗಿ ಪರಿಣಮಿಸಿದೆ. ಶಾಲಾ ಪಠ್ಯಕ್ರಮದಿಂದ ರೈಲ್ವೆ ಪರೀಕ್ಷೆವರೆಗೆ ಕೇಂದ್ರ ಸರ್ಕಾರದ ಹಿಂದಿ ಪ್ರಚಾರ ತಮಿಳನ್ನು ಕುಗ್ಗಿಸುವ ಪ್ರಯತ್ನವೆಂದು ಜನರು ನೋಡುತ್ತಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿಯ ಮೂರು ಭಾಷಾ ಸೂತ್ರವು ಭಾರೀ ಪ್ರತಿಭಟನೆಯನ್ನು ಎಳೆದಿತ್ತು. ಡಿಎಂಕೆ ನಾಯಕ ಎಂ.ಕೆ. ಸ್ಟಾಲಿನ್ ಮೊದಲು ತಮಿಳು, ನಂತರ ಭಾರತ ಎಂಬ ಘೋಷಣೆಯೊಂದಿಗೆ ಜನತೆಗೂ ತಟ್ಟಿದ ಚಳವಳಿಯನ್ನು ಆರಂಭಿಸಿದರು. ಹಿಂದಿ ಪ್ರಚಾರವನ್ನು ಭಾಷಾ ವಸಾಹತುಶಾಹಿಯಂತೆ ಕಾಣಲಾಗಿದೆ. ಪೆರಿಯಾರ್ಲಿಂದ ಆರಂಭಗೊಂಡ ಸಾಮಾಜಿಕ ನ್ಯಾಯ ಚಳವಳಿ ಕೆಳಜಾತಿಗಳಿಗೆ ಅಧಿಕಾರ ಹಾಗೂ ಗೌರವ ನೀಡಿತು. ಬಿಜೆಪಿ ತನ್ನನ್ನು ಮೇಲ್ವರ್ಗದ ಹಿತಾಸಕ್ತಿಗಳನ್ನು ಪ್ರತಿನಿಧಿಸುವ ಪಕ್ಷವೆಂದು ಜನರು ಗ್ರಹಿಸುತ್ತಿದ್ದಾರೆ. ಮೀಸಲಾತಿ ವಿಷಯಗಳಲ್ಲಿ ಬಿಜೆಪಿ ಮೌನ, ಜಾತಿ ಗಣನೆ ಕುರಿತ ಉಲ್ಟಾ ನಿಲುವು ಇವೆಲ್ಲ ಹಿಂದುಳಿದವರು, ದಲಿತರನ್ನು ಬಿಜೆಪಿಯಿಂದ ದೂರವಾಗಿಸುತ್ತವೆ. ಉತ್ತರ ಭಾರತದಿಂದ ಬಂದ ನಾಯಕರು ಇಲ್ಲಿ ಭಾವನಾತ್ಮಕ ಸಂಪರ್ಕ ಸಾಧಿಸಲು ವಿಫಲರಾಗಿದ್ದಾರೆ. ಕ್ರೈಸ್ತ ಸಮುದಾಯಗಳು, ವಿಶೇಷವಾಗಿ ಕನ್ಯಾಕುಮಾರಿ, ತೂತುಕುಡಿ, ಚೆನ್ನೈ ಭಾಗಗಳಲ್ಲಿ ಬಿಜೆಪಿ ವಿರುದ್ಧ ಧಿಕ್ಕಾರ ಹೊಂದಿವೆ. ಉತ್ತರ ಭಾರತದಲ್ಲಿ ಚರ್ಚ್ ಮೇಲಿನ ದಾಳಿ, ಮಣಿಪುರದ ನಾಶನಕಾರಿಯಾದ ಘಟನೆಗಳು ತೀವ್ರ ಭೀತಿ ಹುಟ್ಟಿಸಿವೆ. ಧರ್ಮಪುರಿಯಲ್ಲಿ ಅಣ್ಣಾಮಲೈ ಅವರು ಮೇರಿ ಮೂರ್ತಿಗೆ ಹಾರ ಹಾಕಲು ಹೋಗಿದಾಗ ಯುವಕರು ನೀವು ಮಣಿಪುರದಲ್ಲಿ ನಮ್ಮ ಜನರನ್ನು ಹತ್ಯೆ ಮಾಡಿದ್ದೀರಾ ಎಂದು ಪ್ರಶ್ನಿಸಿದರು. ಡಿಎಂಕೆ ಕ್ರೈಸ್ತ ಸಮುದಾಯದೊಂದಿಗೆ ನೇರ ಸಂಪರ್ಕ ಇಟ್ಟುಕೊಂಡು ಸಹಾನುಭೂತಿ ವ್ಯಕ್ತಪಡಿಸುತ್ತಿದೆ. ತಮಿಳುನಾಡಿನಲ್ಲಿ ಬಿಜೆಪಿ ಯಾವಾಗಲೂ ಎಐಎಡಿಎಂಕೆ ಮೇಲೆಯೇ ಅವಲಂಬಿತವಾಗಿದೆ. ಇವರಿಲ್ಲದೆ ಯಾವುದೇ ಕ್ಷೇತ್ರದಲ್ಲಿ ಕೂಡ ಠೇವಣಿ ಉಳಿಸಿಕೊಳ್ಳಲಾಗದು.
ಬಿಜೆಪಿ ಏಕಾಂಗಿಯಾಗಿ ಬೆಳೆಯಲು ಮಾಡಿರುವ ಪ್ರಯತ್ನಗಳು, ಉದಾಹರಣೆಗೆ ಎನ್ ಮನ್ ಎನ್ ಮಕ್ಕಳ್ ಯಾತ್ರೆ, ಕಡಿಮೆ ಭಾಗವಹಿಸುವಿಕೆ, ಪ್ರತಿಭಟನೆಗಳು ಹಾಗೂ ಎಫ್ಐಆರ್ಗಳಿಂದ ಕಿರಿಕಿರಿ ಎದುರಿಸಿದೆ. ತಮಿಳುನಾಡಿನ ಡಿಜಿಟಲ್ ಜಗತ್ತು ಬಹುಪಾಲು ರಾಜಕೀಯವಾಗಿ ಸಜೀವವಾಗಿದೆ. ಬಿಜೆಪಿ ಮುಖಂಡರ ಪ್ರತಿಯೊಂದು ವಿವಾದಾತ್ಮಕ ಹೇಳಿಕೆಯು ಮಾಮೂಲು ವಿಷಯವಲ್ಲ. ಅಣ್ಣಾಮಲೈ ಚರ್ಚ್ ಘಟನೆಯು ವೈರಲ್ ಆಯಿತು. ಹಿಂದಿ ಭಾಷಣಗಳು ಭಾಷಾಂತರವಿಲ್ಲದೆ ನಡೆಯುವಾಗ ಜನರು ಹಾಸ್ಯ ಮಾಡುತ್ತಾರೆ. ಭಾರತ ಒಂದು ಹಿಂದೂ ರಾಷ್ಟ್ರ ಎಂದು ಹೇಳಿದರೆ ತಮಿಳು ಕ್ಯಾಪ್ಷನ್ನಲ್ಲಿ ಇವರು ನಮ್ಮನ್ನು ಅಳಿಸಬಯಸುತ್ತಾರೆ ಎಂದು ತೀಕ್ಷ್ಣ ವ್ಯಂಗ್ಯ ಬರುತ್ತದೆ. ಡಿಎಂಕೆ ತಮಿಳು ಭಾಷೆ, ಸಂಸ್ಕೃತಿ ಮತ್ತು ಸಮ್ಮಾನದ ರಕ್ಷಣೆಯನ್ನೇ ತನ್ನ ರಾಜಕೀಯ ಆದರ್ಶವನ್ನಾಗಿ ಮಾಡಿದೆ. ಸ್ಟಾಲಿನ್ ತಮಿಳು ಹೆಮ್ಮೆ, ಪೆರಿಯಾರ್ ಹಾಗೂ ಅಣ್ಣಾದುರೈ ಕರುಣಾನಿಧಿ ಅವರ ತ್ಯಾಗಗಳನ್ನೊಳಗೊಂಡ ಭಾಷಣದಲ್ಲಿ ಬಿಜೆಪಿ ವಿರುದ್ಧದ ಭಾವನೆಗೆ ತೂಕ ನೀಡುತ್ತಾರೆ. ಹಿಂದೂ ತಮಿಳರು ಕೂಡ ಬಿಜೆಪಿಯ ತೀವ್ರ ಹಿಂದುತ್ವ ಭಾವನೆ ವಿರುದ್ಧ ಎಚ್ಚರಿಕೆಯಿಂದಲೇ ಇರುವ ಪ್ರವೃತ್ತಿ ಇರುತ್ತದೆ. ಬಿಜೆಪಿಯ ಧಾರ್ಮಿಕ ರಾಷ್ಟ್ರದ ಸ್ವರೂಪ, ಮಣಿಪುರದ ಚರ್ಚ್ ದಾಳಿಗಳು, ಸಿಎಎನ್ಆರ್ಸಿ ವಿವಾದ ಎಲ್ಲ ಸಂಯೋಜಿಸಿ ಅಲ್ಪಸಂಖ್ಯಾತರನ್ನು ಯುದ್ಧ ತಂತ್ರದ ಮತದಾನಕ್ಕೆ ತಳ್ಳುವುದು. ಈ ಸಮುದಾಯಗಳು ತೀವ್ರವಾಗಿ ಡಿಎಂಕೆ ಮೈತ್ರಿಕೂಟದ ಬೆಂಬಲ ನೀಡುತ್ತವೆ. ಕೇವಲ 10% ರಿಂದ 15 ಮತದಾರರ ಅಂಶ ಇದ್ದರೂ ಒಗ್ಗಟ್ಟಿನಿಂದ ಮತ ಹಾಕಿದರೆ ಫಲಿತಾಂಶ ಬದಲಾಯಿಸಬಹುದು. ತಮಿಳುನಾಡಿನ ಬಿಜೆಪಿ ಘಟಕವು ಆಂತರಿಕ ಸಂಘರ್ಷದಿಂದ ಕೂಡಿದೆ. ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಸ್ಪಷ್ಟ ಭಾಷಣಗಾರರಾಗಿದ್ದರೂ ಹಿರಿಯ ನಾಯಕರನ್ನು ದೂರವಿಟ್ಟಿದ್ದಾರೆ. ಅವರು ಎಐಎಡಿಎಂಕೆ ವಿರುದ್ಧ ಹರಸಿ ಮಾತನಾಡಿದ ಸಂದರ್ಭಗಳಲ್ಲಿ ಮತದಾರರಲ್ಲಿ ಗೊಂದಲ ಹುಟ್ಟುತ್ತದೆ. ಕೇಂದ್ರ ನೇತೃತ್ವ ಪಕ್ಷವನ್ನು ಸ್ವತಂತ್ರವಾಗಿ ಬೆಳೆಸಲು ಬಯಸಿದರೂ ಸ್ಥಳೀಯ ಕಾರ್ಯಕರ್ತರು ಎಐಎಡಿಎಂಕೆ ಇಲ್ಲದಿದ್ದರೆ ಪಕ್ಷ ಕುಸಿಯುತ್ತದೆ ಎಂಬ ಭಯದಲ್ಲಿ ಇರುತ್ತಾರೆ. ತಮಿಳುನಾಡಿನ ರಾಜಕೀಯ ತೀವ್ರವಾಗಿ ಸ್ಥಳೀಯವಾಗಿದೆ. ಬಿಜೆಪಿ ದೆಹಲಿಯಿಂದಲೇ ಆಡಳಿತ ನಡೆಸುವ ಪಕ್ಷವೆಂದು ಕಾಣುತ್ತದೆ. ಜಿಎಸ್ಟಿ ಪರಿಹಾರ ತಡ, ತಮಿಳುನಾಡಿನ ಸಲಹೆ ಇಲ್ಲದೆ ಯೋಜನೆ ಜಾರಿ, ಈ ಎಲ್ಲ ಬಿಜೆಪಿಯನ್ನು ಬಲಪಡಿಸುವ ಪ್ರಾಬಲ್ಯ ಶಕ್ತಿ. ಡಿಎಂಕೆ ಇದನ್ನು ತಮಿಳು ಹೆಮ್ಮೆಯ ರಕ್ಷಕನೆಂದು ಚಿತ್ರಿಸುತ್ತದೆ. ಬಿಜೆಪಿ ನಂಬಿರುವ ಪೌರಾಣಿಕ ರಾಜಕಾರಣ, ಗೋ ರಕ್ಷಣೆ, ರಾಮ ಮಂದಿರ, ಯೋಗ ಪ್ರಚಾರ ತಮಿಳುನಾಡಿನಲ್ಲಿ ಸ್ಪಂದಿಸುತ್ತಿಲ್ಲ. ನಾವು ಪೊಂಗಲ್, ಜಲ್ಲಿಕಟ್ಟು, ತಿರುವಳ್ಳುವರ್, ಪೆರಿಯಾರ್ ಮತ್ತು ಕಾಮರಾಜನ್ನು ಗೌರವಿಸುತ್ತೇವೆ. ತಿರುವಳ್ಳುವರ್ಗೆ ಕೇಸರಿ ಬಟ್ಟೆ ಹಾಕುವ ಪ್ರಯತ್ನ ಅಥವಾ ಪೆರಿಯಾರ್ ವಿರುದ್ಧ ಹೀನ ಹೇಳಿಕೆ ಬಿಜೆಪಿಗೆ ವಿಫಲ ತರುತ್ತವೆ. ಇಲ್ಲಿನ ಮಾಧ್ಯಮಗಳು ಉತ್ತರ ಭಾರತದ ಮಾಧ್ಯಮಗಳಂತೆ ಬಿಜೆಪಿಗೆ ಪೂರಕವಲ್ಲ. ಸನ್ ನ್ಯೂಸ್, ನ್ಯೂಸ್ 7, ಪುತಿಯ ತಲೈಮುರೈ ಮತ್ತು ಪಾಲಿಮರ್ ಟಿವಿ ಎಲ್ಲ ದೋಷಗಳನ್ನು ಸ್ಪಷ್ಟವಾಗಿ ತೋರಿಸಿಕೊಡುತ್ತಿತ್ತು. ಧರ್ಮಪುರಿ ಘಟನೆ ಅಥವಾ ಹಿಂದಿ ಭಾಷಣೆಯಲ್ಲ ಮುಖ್ಯ ಶೀರ್ಷಿಕೆ. 2014 ಹಾಗೂ 2019ರಲ್ಲಿ ದೇಶ ಬಿಜೆಪಿಗೆ ಬಹುಮತ ನೀಡಿದಾಗ ತಮಿಳುನಾಡು ಡಿಎಂಕೆ ಕಾಂಗ್ರೆಸ್ ಮೈತ್ರಿಗೆ ಮತ ಹಾಕಿತು. ಈ ವಿರೋಧಾತ್ಮಕ ಮನೋಭಾವನೆಯೇ ದ್ರಾವಿಡ ಚಳವಳಿಯಿಂದ ಬಂದಿದೆ. ಬಿಜೆಪಿ ರಾಷ್ಟ್ರೀಯತೆಯನ್ನು ಹೆರಿಗೆಯ ರಾಜಕಾರಣ ಎಂಬಂತೆ ಕಾಣುತ್ತಾರೆ. ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿದರೂ ತಮಿಳುನಾಡಿನಲ್ಲಿ ಬಿಜೆಪಿ ಇನ್ನೂ ಅಂಚಿನ ಪಕ್ಷವೇ. ಒಟ್ಟಿನಲ್ಲಿ ತಮಿಳುನಾಡಿನ ರಾಜಕೀಯ ಕಥೆಯು ಭಾಷಾ ಹೆಮ್ಮೆ, ಸಂಸ್ಕೃತಿ ಮತ್ತು ಗುರುತಿನ ಮೇಲೆ ಆಧಾರಿತವಾಗಿದೆ. ಬಿಜೆಪಿ ಎದುರಿಸುತ್ತಿರುವ ಅಡ್ಡಿಗಳು ಕೇವಲ ಚುನಾವಣಾ ತಂತ್ರದ ವಿಷಯವಲ್ಲ, ಅದು ತಮಿಳು ಸತ್ವದೊಂದಿಗೆ ಹೊಂದಿಕೆಯಾಗದ ಗಂಭೀರ ವಿಷಯ. ಮುಂಬರುವ ಕಾಲದಲ್ಲಿ ಅವರು ಹೊಂದಿಕೊಳ್ಳಲಾರೆಯೇ ಅಥವಾ ಹೊರಗಿನವರಾಗಿಯೇ ಉಳಿಯಲಿದ್ದಾರೆ ಎಂಬುದು ಪ್ರಶ್ನೆ.
ಪ್ರಸ್ತುತದ ಸ್ಥಿತಿಯಲ್ಲಿ ನೆಲವು ಅವರ ವಿರುದ್ಧವೇ ಇದೆ.